ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Jedi Srinath rider ಮಾತಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಈ ವಿಡಿಯೋ ಮಾಡ್ತಿರೋದು ಏ- ಏನಕ್ಕಂದ್ರೆ ಈ ಬೈಕ್ ಟ್ಯಾಕ್ಸಿ ವಿಚಾರ ಕೋರ್ಟಲ್ಲಿ ಹಿಯರಿಂಗ್ ಇತ್ತು ಇವ ನಾಲ್ಕನೇ ತಾರೀಕು. ಸೊ ಅದು ಏನಾಯಿತು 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 ಅಂತ ನಾನು ಮತ್ತು ನೀವು ಕೂಡ ತುಂಬ ಕುತೂಹಲದಿಂದ ವೆಯ್ಟ್ ಮಾ ಕಾಯ್ತಾ ಕೂತಿರ್ತೀವಿ. ಆದರೆ ಈ ಕೋರ್ಟು ಇವಾಗ ಆ, ಏನಂತಂದರೆ ಈ ಅಪ್ಲಿಕೇಶನ್ಸ್ ಎಲ್ಲ ರ್ಯಾಪಿಡೋ ರ್ಯಾಪಿಡೋ ಅಪ್ಲಿಕೇಶನ್ಸ್ ಎಲ್ಲ ನಮಗೆ ಸರ್ವಿಸ್ ಆನ್ ಆಗಿದೆ ಅಂತ ಅಂದ್ಬಿಟ್ಟು ಆನ್ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಆದರೆ ಇವಾಗ ಆ, ಈ ನಮ್ಮ ಕೇಂದ್ರ ಸರ್ಕಾರ ಕೂಡ ನಮಗೆ ಅನುಮತಿ ಕೊಟ್ಬಿಟ್ಟಿದೆ, ಏನೋ ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡಲ್ಲೇ ಮಾಡ್ಕೋಬಹುದು ಅಂತ ಅಂದ್ಬಿಟ್ಟು ಆ, ಕೇಂದ್ರ ಸರ್ಕಾರನೇ ಪರ್ಮಿಷನ್ ಕೊಟ್ಬಿಟ್ಟೈತೆ. ಇವಾಗ ನಮಗೆ ಮತ್ತೆ ಬಂದಿರೋ ಸಮಸ್ಯೆ ಏನು ಅಂತಂದರೆ, ಈ ನಮ್ಮ ರಾಜ್ಯ ಸರ್ಕಾರ ಅನ್ನೋದು ಯಾವುದೇ ರೀತಿಯಲ್ಲಿ ಕೂಡ ಬೈಕ್ ಟ್ಯಾಕ್ಸಿ ಬರಬಾರ್ದು ಅಂತ ಅಂದ್ಬಿಟ್ಟು, ಆ, ಯಾ- ಇವಾಗ ಬೈಕ್ ಟ್ಯಾಕ್ಸಿ ಬ ಬಗ್ಗೆ ಏನಾದರೂ ಎಲ್ಲಾದರೂ ಹೋರಾಟ ಮಾಡಬೇಕು ಅಂದರೆ ಅದ್ರಿಗೂ ಪರ್ಮಿಷನ್ಸ್ ಕೊಡ್ತಾ ಇಲ್ಲ. ಮತ್ತು ಅವರು ನಿರ್ಧಾರ ಮಾಡ್ಕೊಂಡಿರೋದು ಅದೇನು ನನಗಂತೂ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಅವರು ಬೈಕ್ ಟ್ಯಾಕ್ಸಿ ಬೇಡವೇ ಬೇಡ, ನಿಲ್ಲಿಸಲೇಬೇಕು ಅಂತ ಅಂದ್ಬಿಟ್ಟು ಏನಾದರೂ ಅನ್ಕೊತಾ ಇದ್ದಾರೆ ಏನೋ, ನನಗಂತೂ ಚೂರು ಗೊತ್ತಾಗ್ತಾ ಇಲ್ಲ. ನಮ್ಮ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ ನಮಗೆ, ಏನೋ ಬೈಕ್ ಟ್ಯಾಕ್ಸಿ ಮಾಡ್ಬೋದು. ಆದರೆ ನಮ್ಮ ಕೇಂದ್ರ ಸರ್ಕಾರ ಹೇಳೋದೇನೆಂದರೆ, ನಿಮ್ಮ ರಾಜ್ಯ ಸರ್ಕಾರ ಅನುಮತಿ ಕೂಡ ಬೇಕಾಗಿದೆ ಅಂತಂದ್ಬಿಟ್ಟು ಹೇಳ್ಬಿಟ್ಟೈತೆ. ಇಲ್ಲೇ ಬಂದಿದೆ ದೊಡ್ಡ ತೊಂದರೆ. ಅದು ಆ, ನಮ್ಮ ಕೆ ರಾಜ್ಯ ಸರ್ಕಾರ ಕೂಡ ನಮಗೆ ಬೈಕ್ ಟ್ಯಾಕ್ಸಿನ ಅನುಮತಿ ಕ ಅನುಮತಿ ಕೊಟ್ಬಿಟ್ಟು, ಆ, ಅದೇ ರೀತಿ ಬೈಕ್ ಟ್ಯಾಕ್ಸಿ ಇಂದ ಏನಾದರೂ ರೂಲ್ಸು ರೆಗ್ಯುಲೇಷನ್ಸ್ ಏನಾದರೂ ಇಟ್ಟು ಬೈಕ್ ಟ್ಯಾಕ್ಸಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಂದರೆ ನಮಗೂ ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ಆದರೆ ಯಾವುದು ಹೇಳ್ತಾ ಇಲ್ಲ, ಇಲ್ಲ ಬಿಡ್ತೀವಿ ಅಂತ ಹೇಳ್ತಾ ಇಲ್ಲ, ಇಲ್ಲ ಬಿಡಲ್ಲ ಅಂತಲೂ ಹೇಳ್ತಾ ಇಲ್ಲ. ಯಾರ ಹತ್ರ ಏನಾದರೂ ಇವಾಗ ಹೋರಾಟ ಮಾಡಬೇಕು, ಪರ್ಮಿಷನ್ ಕೊಡಿ ಅಂದರೆ ಅಲ್ಲಿ ಅಲ್ಲಿ ಕೊಡ ಕೊಡಬೇಡ ಅಂತಿದ್ದಾರೆ, ಇಲ್ಲಿ ಕೊಡಬೇಡ ಅಂತ ಅಂತ ಹೇಳಿದ್ದಾರೆ ಅಂತಂದ್ಬಿಟ್ಟು ಅಲ್ಲಿಂದ ಮುಂದೆ ಹೋಗ್ಬಿಡ್ತಾ ಇದ್ದಾರೆ. ಇವಾಗ ನಾನು ಇವಾಗ ಕೆಲವೊಂದು ಜನ ಅನ್ಕೋಬೋದು, ನಿನಗೆ ಏನು ಗೊತ್ತೋ, ನೀನೇನು ಗೊತ್ತಿಲ್ಲದೆ ವಿಡಿಯೋ ಮಾಡಿಬಿಡ್ತಾ ಇದ್ದೆ ಅಂತಂದ್ಬಿಟ್ಟು. ನನ್ಗೆ ಗೊತ್ತಿರೋ ವಿಚಾರನ ನಾನು ವಿಡಿಯೋ ಮುಖಾಂತರ ನಾನು ಹೇಳ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಇದ್ರಕ್ಕಿಂತ ಹೆಚ್ಚು ಏನಾದರೂ ಮಾಹಿತಿ ಗೊತ್ತಿದ್ರೆ ಹಾಂ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಅದರಿಂದ ನಾನು ತಿಳ್ಕೊತೀನಿ, ಮತ್ತು ಇನ್ನಷ್ಟು ಜನಗೆ ತ ತಲುಪುತ್ತೆ. ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ನೋಡಿ, ಇನ್ನಷ್ಟು ಜನಗೆ ತಲುಪುತ್ತೆ. ಅದನ್ನು ಬಿಟ್ಬಿಟ್ಟು ಕಾಮೆಂಟ್ ಬಾಕ್ಸ್ ಇರೋದು ಬೇರೆ ಏನು ವಲ್ಗರ್ ವಲ್ಗರಾಗಿ ಮಾತಾಡೋದಕ್ಕಂತೂ ಅಲ್ಲ, ಒಂದು ಒಳ್ಳೆ ಮಾಹಿತಿ ಜನಕ್ಕೆ ತಿಳಿಸೋದಕ್ಕೆ. ಸೊ ಏನು ಆದಷ್ಟು ನಿಮ್ಗೇನು ವಿಚಾರ ವಿಚಾರ ಗೊತ್ತಿದೆ ಅದನ್ನು ದಯವಿಟ್ಟು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿದ್ರೆ ಒಂದು ನಾಲ್ಕು ಜನ ಗೊತ್ತಾಗುತ್ತೆ. ನಾಲ್ಕು ಜನಗಲ್ಲ, ನನಗೂ ಗೊತ್ತಾಗುತ್ತೆ. ನ- ಇವಾಗ ನನ್ಗೆ ಗೊತ್ತಿರೋ ಸಮಾಚಾರನ ನಾನು ಹೇಳ್ತಾ ಇದ್ದೀನಿ. ಇವಾಗ ಮತ್ತೆ ಈ ಕೋರ್ಟು ಹಿಯರಿಂಗು ನಾಲ್ಕನೇ ತಾರೀಕು ಅದು ಮುಂದೂಡಿಕೆ ಯಾವಾಗ ಆಗಿದ್ದಾರೆ ಅಂತಂದರೆ ಇದೇ ತಿಂಗಳು ಹತ್ತನೇ ತಾರೀಕಿಗೆ ಮುಂದೂಡಿದೆ. ಇವಾಗ ಅದರಲ್ಲಿ ಬಂದಿರೋ ಸಮಸ್ಯೆ ಏನು ಅಂತಂದರೆ, ಇವಾಗ ಮೋಸ್ಟ್ಲಿ ನಾವು ಇರೋವಾಗಲೇ ಬರುತ್ತಾ ಇಲ್ಲ ಅಂತಂದರೆ ನಾವು ಹೋದ್ಮೇಲೆ ಬರುತ್ತಾ ನನಗಂತೂ ಗೊತ್ತಾಗ್ತಾ ಇಲ್ಲ. ಹಿಯರಿಂಗ್ ಎರಡನೇ ತಾರೀಕು ಫಸ್ಟು ಎಷ್ಟು ಹದಿನಾರನೇ ತಾರೀಕು ಸ್ಟಾಪ್ ಆಯಿತು. ಆಮೇಲೆ ಒಂದು ಡೇಟ್ ಹಾಕಿದ್ರು, ಮತ್ತು ಮಾರನೇ ದಿನ ಅಂತ ಅಂದ್ಬಿಟ್ಟು ಅಂದರು. ಅದರಿಂದ ಒಂದು ಟೂ ಡೇಸ್ ಆಯಿತು. ಟೂ ಡೇಸಿಂದ ಮತ್ತೆ ಎರಡನೇ ತಾರೀಕು ಬಂತು. ಎರಡನೇ ತಾರೀಕಿಂದ ನಾಲ್ಕನೇ ತಾರೀಕು ಬಂತು. ನಾಲ್ಕನೇ ತಾರೀಕಿಂದ ಇವಾಗ ಹತ್ತನೇ ತಾರೀಕು ಹೋಗಿದೆ. ಇವಾಗ ಹತ್ತನೇ ತಾರೀಕಿಂದ ಮತ್ತೆ ಇಪ್ಪತ್ತೈದನೇ ತಾರೀಕಿಗೆ ಸಮಥಿಂಗ್ ಹೋಗ್ಬೋದು. ಇಪ್ಪತ್ತೈದರಿಂದ ಮತ್ತೆ ಮುಂದಿನ ತಿಂಗಳು ಹೋಗುತ್ತಾ ಇಲ್ಲ ಜಡ್ಜ್ಮೆಂಟ್ ಬರುತ್ತಾ, ತುಂಬ ಕುತೂಹಲದಿಂದ ಕಾಯ್ತಾ ಇದ್ದಾರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಎಲ್ಲನೂ. ಸೊ ನಮ್ಮ ಕೆ ನಮ್ಮ ಸರ್ಕಾರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಬೈಕ್ ಟ್ಯಾಕ್ಸಿನ ಮಾಡೋದಕ್ಕೆ ಬಿಡಿ. ಯಾಕಂದರೆ ಇವಾಗ ನಮ್ಗೆ ಮಾತ್ರ ರೈಡರ್ಸ್ಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ತೊಂದರೆ ಆಗಿಬಿಟ್ಟಿದೆ. ಈ ಇವಾಗ ಪಬ್ಲಿಕ್ಕು ಪಬ್ಲಿಕ್ಗೂ ತುಂಬ ತೊಂದರೆ ಆಗಿಬಿಟ್ಟಿದೆ. ಮತ್ತು ಈ ಅಗ್ರಿಗೇಟರ್ ಕಂಪ್ನಿಗಳು ಆಟೋ ಕ್ಯಾಬ್ಸ್ಗೆ ತುಂಬ ರೇಟ್ ಕೂಡ ಜಾಸ್ತಿ ಹೈ ಮಾಡಿಬಿಟ್ಟಿದ್ದಾರೆ. ಅದರಿಂದ ಪಬ್ಲಿಕ್ ತುಂಬ ಸಫರ್ ಆಗ್ತಿದ್ದಾರೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬೆಂಗಳೂರಲ್ಲಿ ಜರ್ನಿ ಮಾಡಬೇಕು ಅಂದರೆ ತುಂಬ ತೊಂದರೆ ಆಗ್ತಾ ಇದೆ. ಸೊ ನಮ್ಮ ಕೇಂದ್ರ ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿನ ರಿಲೀಸ್ ಮಾಡಿ. ಬೈಕ್ ಟ್ಯಾಕ್ಸಿ ಆದಷ್ಟು ಬೇಗ ಬಂದರೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಇವಾಗ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಅಷ್ಟೇ ಅಲ್ಲ, ತುಂಬ ಜನ ಲೈಕ್ ಈ ಪಬ್ಲಿಕ್ ಆಗಿರ್ಬೋದು, ಎಲ್ಲ ಟ್ರಾಫಿಕ್ ಕಮ್ಮಿ ಆಗುತ್ತೆ, ಬೇಗ ಪ್ರಯಾಣ ಮಾಡ್ಬೋದು. ಸೊ ಇಷ್ಟೆಲ್ಲ ಅನುಕೂಲತೆಗಳಿದ್ದಾವೆ ಕೇವಲ ಬೈಕ್ ಟ್ಯಾಕ್ಸಿಯಿಂದ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿನ ತಂದರೆ ಬೆಂಗಳೂರು ತುಂಬ ಪ್ರಶಾಂತವಾಗಿರುತ್ತೆ. ಯಾವುದೇ ತರಹದ ಜಾಸ್ತಿ ಪ್ರೈಸಸ್ ಇರಲ್ಲ. ಒಂದು ಲೋ ಬಜೆಟಲ್ಲಿ ತುಂಬ ಸ್ಪೀಡಲ್ಲಿ ಟ್ರಾಫಿಕ್ನ ಅವಾಯ್ಡ್ ಮಾಡ್ಕೊತ ಹೋಗ್ಬಿಡ್ತಾರೆ. ಇನ್ನೊಂದು ಕೆಲವೊಂದು ಜನ ಅನ್ಕೋಬೋದು ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ, ಇಲ್ಲ ಒನ್ ವೇಗಳಲ್ಲಿ ಹೋಗ್ತಾರೆ, ಅದು ಇದು ಅಂತ ಅಂದ್ಬಿಟ್ಟು. ಅದೆಲ್ಲ ತುಂಬ ತಪ್ಪಿದೆ. ಯಾರೂ ಆ ಥರ ಒನ್ ವೇನಲ್ಲಿ ಹೋಗೋದಿಲ್ಲ. ಒನ್ ವೇಗಳಲ್ಲಿ ರಾಂಗ್ ರೂಟ್ಗಳಲ್ಲಂತೂ ಹೋಗೋದಿಲ್ಲ. ಸೊ ನಿಮಗೆ ಯಾರೋ ತಪ್ಪು ಗೈಡ್ಲೈನ್ಸ್ ಗೈಡ್ ಮಾಡಿದ್ದಾರೆ, ಯಾರು ತ ಯಾರು ಅದು ಆ ಥರ ಮಾಡೋದಿಲ್ಲ. ಸೊ ನಾನು ಕೇಂದ್ರ ಸರ್ಕಾರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಒಬ್ಬರಲ್ಲ ಇಬ್ಬರಲ್ಲ ಸರ್, ಸುಮಾರು ಇವಾಗ ನಾಲ್ಕು ಲಕ್ಷ ರೈಡರ್ಸ್ ತೊಂದರೆ ಸಫರ್ ಆಗ್ತಾ ಇದ್ದಾರೆ. ಆ ನಾಲ್ಕು ಲಕ್ಷದಿಂದ ಹದಿನಾರು ಲಕ್ಷ ಜನ, ಒಂದು ಕುಟುಂಬಕ್ಕೆ ನಾಲ್ಕು ಜನ ಅನ್ಕೊಂಡ್ರು ಕೂಡ ಹದಿನಾರು ಲಕ್ಷ ಜನ ಈ ತೊಂದರೆ ತೊಂದರೆಯಿಂದ ತುಂಬಾ ಸಫರ್ ಆಗ್ತಾ ಇದ್ದಾರೆ ಕೆಲಸಗಳಿಲ್ಲದೆ. ಇವಾಗ ತುಂಬಾ ಯಾ ಎಲ್ಲರೂ ಹೈ ಎಜುಕೇಟ್ ಹೈ ಎಜುಕೇಟೆಡ್ ಅಂತೂ ಇಲ್ಲ, ಹೈ ಎಜುಕೇಟೆಡ್ ಮಾಡಿರೋರು ಕೂಡ ರ್ಯಾಪಿಡೋ ಮಾಡ್ತಾ ಇದ್ದಾರೆ. ಆದ್ರೆ ತುಂಬಾ ಕಮ್ಮಿ. ಲೈಕ್ ಕೆಲವೊಂದು ಜನ ಪಾರ್ಟ್ ಟೈಮ್ ಮಾಡ್ಕೊಂತ ಇದ್ದಾರೆ, ಕೆಲವೊಂದು ಟೈಮ್ ಕೆಲವೊಂದು ಜನ ಫುಲ್ ಟೈಮ್ ಮಾಡ್ಕೊಂತ ಇದ್ದಾರೆ.
ಇನ್ನು ನಾವು ಕೂಡ ಫುಲ್ ಟೈಮೇ ಮಾಡ್ಕೊತಾ ಇದೀವಿ. ಇವಾಗ ನಮ್ಮಂಥವ್ರಿಗೆ ತುಂಬ ತೊಂದರೆ. ಇವಾಗ ನಾನು, ನಮ್ಮಪ್ಪ, ನಮ್ಮಮ್ಮ, ನಾವು ಮೂರು ಜನ. ಬೇರೆಯವರಲ್ಲಿ ಒಂದು ಮೂವರು ನಾಲ್ಕು ಜನ ಇದ್ದೇ ಇರ್ತಾರೆ. ಅವರೆಲ್ಲ ನಂಬ್ಕೊಂಡು ಬದುಕಿರೋದು ಬೈಕ್ ಟ್ಯಾಕ್ಸಿನ. ಸೊ ನಾನು ಸರ್ಕಾರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿನ ಕೊಡಿ. ಅಂಡ್ ನಮ್ಮ ಜನಗಳಿಗೆ ಕೇಳ್ಕೊತಾ ಇದ್ದೀನಿ, ನಿಮ್ಗೆ ಏನಾದರೂ ಇದ್ರಿಗಿಂತ ಹೆಚ್ಚು ಮಾಹಿತಿ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಬೇಗ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಅದು ಇನ್ನೊಂದು ಹತ್ತು ಜನಕ್ಕೆ ತಲುಪುತ್ತೆ. ಅದ್ರ ಮುಖಾಂತರನೇ ನಾವು ಏನೋ ಇನ್ನೊಂದು ಜನ ಏನೋ ಅನ್ಕೋಬೋದು ವ್ಯೂಸ್ಗೆ ಲೈಕ್ಸ್ಗೆ ಅಂತ ಅಂದ್ಬಿಟ್ಟು, ಆದರೆ ಅದು ಅದಕ್ಕಲ್ಲ. ಆದಷ್ಟು ಬೇಗ ಒಂದು ಜನ ಸ್ವಲ್ಪ ಜನಕ್ಕೆ ತಲುಪುತ್ತೆ. ಸೊ ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಅಪ್ಡೇಟ್ಸ್ ನಮಗೆ ಎಷ್ಟು ಗೊತ್ತಿರ್ತವೆ ಎಲ್ಲ ಅಪ್ಡೇಟ್ಸು ನಿಮಗೆ ಆದಷ್ಟು ಬೇಗ ತಿಳಿಸ್ತಾ ಇರ್ತೀನಿ. ಸೊ ಇಷ್ಟು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you so much. Love you. Bye bye.